ನಮಸ್ತೆ. ಮಕ್ಕಳಿಗೆ ದೇವರಿದ್ದಾನೆ ಎಂದು ನಂಬಿಕೆಯನ್ನು ಹೆಚ್ಚಿಸುವಂತಹ, ಮನದಟ್ಟು ಮಾಡಿಸುವಂತಹ ಸರಳ ಕತೆ ಇದು. ಅದೊಂದು ಊರಿತ್ತು, ಅಲ್ಲೊಂದು ಕ್ಷೌರದ ಅಂಗಡಿ ಇತ್ತು. ವ್ಯಕ್ತಿ ತನ್ನ ಕ್ಷೌರಕ್ಕೋಸ್ಕರ ಆ ಕ್ಷೌರದ ಅಂಗಡಿಗೆ ಬರ್ತಾನೆ. ಆದರೆ ಅಲ್ಲಿ ಜನದಟ್ಟಣೆ ಜಾಸ್ತಿ ಇದ್ದಂತಹ ಕಾರಣ ತನ್ನ ಕ್ಷೌರಿಕನಿಗೋಸ್ಕರ ಆತ ಕಾಯ್ತಾ ಇರ್ತಾನೆ. ಆಗ ಜನದಟ್ಟಣೆ ಎಲ್ಲ ಕಮ್ಮಿ ಆಗ್ತದೆ. ಕ್ಷೌರಿಕ ಆತನನ್ನು ಕರೀತಾನೆ. ಆ ಸಂದರ್ಭದಲ್ಲಿ ಆತ ನೂರಾರು ವಿಚಾರಗಳನ್ನು, ರಾಜಕೀಯ, ಸಿನಿಮಾ, ಹಾಗೆ ಸಮಾಜದಲ್ಲಿ ನಡೆಯುವಂತಹ ಎಲ್ಲ ವಿಚಾರಗಳ ಬಗ್ಗೆ ಮಾತಾಡ್ತಾ ಇರ್ತಾನೆ. ಏನು ಹೇಳೋದು, ಆತ ವ್ಯಕ್ತಿ ಕೂತ್ಕೊಂಡಾಗಿದೆ, ತನ್ನ ತಲೆಯನ್ನೇ ಆತನೇ ಕೊಟ್ಟಾಗಿದೆ, ಆತನ ವಿಚಾರವನ್ನು ಕೇಳ್ತಾ ಇರ್ತಾನೆ. ಆತನ ಕ್ಷೌರವು ಮುಗೀತದೆ, ಮಾತುಕತೆ ಕೂಡ ಮುಗೀತದೆ. ಇನ್ನೇನು ಆತ ತನ್ನ ಕ್ಷೌರಕ್ಕೋಸ್ಕರ 100 ರೂಪಾಯಿಗಳನ್ನು ಆ ವ್ಯಕ್ತಿಗೆ ಕೊಡ್ತಾನೆ. ಆಗ ಆತನಲ್ಲಿ ಚೇಂಜ್ ಇರುವುದಿಲ್ಲ. ಅದಕ್ಕೋಸ್ಕರ ಪಕ್ಕದ ವ್ಯಕ್ತಿಯನ್ನು ಕರೆದು ಹೋಗಿ ಚೇಂಜ್ ತಗೊಂಡ್ ಬಾ ಅಂತ ಹೇಳಿ ಆತನನ್ನು ಕಳಿಸ್ತಾನೆ. ಹಾಗೆ ಮಾತು ಬೆಳೀತದೆ. ಆತ ಹೇಳ್ತಾನೆ, ಈ ಜಗತ್ತಿನಲ್ಲಿ ದೇವರೇ ಇಲ್ಲ ಮಾರಾಯ, ಎಷ್ಟು ಅನ್ಯಾಯ, ಕೊಲೆ, ಅದು ಇದು ಸುಲಿಗೆ ಅಂತ ಹೇಳಿ ನೂರಾರು ವಿಚಾರಗಳು ನಡೀತಾ ಉಂಟು. ದುಃಖದಲ್ಲಿ ಜನರು ಬೆಂದು ಹೋಗಿದ್ದಾರೆ. ಹಾಗಿದ್ದಾಗ ದೇವರಿದ್ದಾನೆ ಎನ್ನುವುದಕ್ಕೆ ಏನು ಸಾಕ್ಷಿ ಇದೆ ಎಂದು ಹೇಳಿ ಮಾತನ್ನು ಆತ ಹೇಳ್ತಾನೆ. ಆಗ ಕ್ಷೌರಕ್ಕೆ ಕುಳಿತಂತಹ ವ್ಯಕ್ತಿ ಹೇಳ್ತಾನೆ, ಈತನಲ್ಲಿ ಮಾತಾಡಿ ಯಾವುದೇ ರೀತಿಯಾದಂತಹ ಪ್ರಯೋಜನಗಳಿಲ್ಲ ಅಂತ ಹೇಳಿ ಆತ ತನ್ನ ಚೇಂಜನ್ನು ತೆಗೆದುಕೊಂಡು ರಸ್ತೆ ದಾಟುತ್ತಿರುವಂತಹ ಸಂದರ್ಭದಲ್ಲಿ ಅಚಾನಕ್ಕಾಗಿ ಒಬ್ಬ ವ್ಯಕ್ತಿಯನ್ನು ನೋಡ್ತಾನೆ. ಬಹಳ ಗಡ್ಡಧಾರಿ ಆಗಿರ್ತಾನೆ ಆತ. ಇದನ್ನು ಕಂಡು ಆತನಿಗೆ ಏನೋ ಹೊಳಿತದೆ. ಆತ ತಕ್ಷಣ ಕ್ಷೌರಿಕನ ಬಳಿಗೆ ಹೋಗ್ತಾನೆ. ಆತ ಹೇಳ್ತಾನೆ, ನೀನು ಆಗ ಹೇಳಿದ್ದೆಲ್ವಾ ಈ ಜಗತ್ತಿನಲ್ಲಿ ದೇವರೇ ಇಲ್ಲ ಅಂತ ಹೇಳಿ, ನಾನು ನಿನಗೊಂದು ವಿಚಾರ ತಿಳಿಸ್ಲಿಕ್ಕುಂಟು, ಈ ಜಗತ್ತಿನಲ್ಲಿ ಕ್ಷೌರಿಕನೇ ಇಲ್ಲ ಅಂತ ಹೇಳಿ. ಆಗ ಆತ ಹೇಳ್ತಾನೆ, ಯಾಕೆ ಮಾರಾಯ ಆ ರೀತಿ ಅಂತ ಹೇಳಿದಾಗ ಆತ ಹೇಳ್ತಾನೆ, ಬಾ ನಿನಗೊಂದು ತೋರಿಸ್ತೇನೆ ಅಂತ ಹೇಳಿ ಆತನನ್ನು ಕರ್ಕೊಂಡು ಹೋಗ್ತಾನೆ. ನೋಡಲ್ಲಿ ಆತ ಒಬ್ಬ ವ್ಯಕ್ತಿ ಇದ್ದಾನೆ, ಆತನಿಗೆ ಅಷ್ಟು ದೊಡ್ಡ ಗಡ್ಡ ಇದೆ. ಒಂದು ವೇಳೆ ಈ ಜಗತ್ತಿನಲ್ಲಿ ಕ್ಷೌರಿಕರು ಇರ್ತಿದ್ರೆ ಆತನಿಗೆ ಅಷ್ಟು ದೊಡ್ಡ ಗಡ್ಡ ಇರ್ತಿತ್ತ ಅಂತ ಹೇಳಿ ಪ್ರಶ್ನೆಯನ್ನು ಮಾಡ್ತಾನೆ. ಆಗ ಕ್ಷೌರಿಕ ನಸುನಕ್ಕು ಹೇಳ್ತಾನೆ, ಅಯ್ಯೋ ಮಾರಾಯ, ಆತ ನನ್ನ ಬಳಿ ಬಂದ್ರೆ ಅಲ್ವಾ ನಾನು ಆತನಿಗೆ ಕ್ಷೌರವನ್ನು ಮಾಡೋದು ಅಂತ ಹೇಳಿದಾಗ ಆ ವ್ಯಕ್ತಿ ಹೇಳ್ತಾನೆ, ನೀನು ಕೂಡ ಭಗವಂತ ಕೂಡ ಇದ್ದಾನೆ ಎನ್ನುವಂತಹ ವಿಚಾರ ನಮಗೆ ಯಾವಾಗ ತಿಳಿದುವುದು? ನಾವು ಆತನ ಬಳಿಗೆ ಹೋದಾಗ. ಕ್ಷೌರ ಮಾಡ್ಲಿಕ್ಕೆ ಹೇಗೆ ಆತ ವ್ಯಕ್ತಿ ನಿನ್ನ ಬಳಿಗೆ ಬರಬೇಕು, ನಾವು ಕೂಡ ಭಗವಂತನ ಬಳಿಗೆ ಹೋಗ್ಬೇಕು, ಆತನ ನಾಮಸ್ಮರಣೆ ಮಾಡಬೇಕು, ಕೀರ್ತನೆಯನ್ನು ಮಾಡಬೇಕು. ಆಗ ಮಾತ್ರ ನಾವು ದೇವರಿದ್ದಾನೆ ಎನ್ನುವಂತಹ ನಂಬಿಕೆಯನ್ನು ಹೆಚ್ಚಿಸ್ತದೆ, ಆತ ಇದ್ದಾನೆ ಎನ್ನುವಂತಹ ವಿಚಾರವನ್ನು ಸ್ಪಷ್ಟವಾಗ್ತದೆ. ಮಕ್ಕಳಿಗೆ ಈ ಕತೆ ಏನನ್ನು ತಿಳಿಸ್ತಂತ ಕೇಳಿದ್ರೆ, ನಾವು ಪ್ರತಿನಿತ್ಯ ಭಜನೆ ಸಂಕೀರ್ತನೆಗಳನ್ನು ಮಾಡಬೇಕು, ಈ ಕಲಿಯುಗದಲ್ಲಿ ಹರಿನಾಮವನ್ನು ಸ್ಮರಣೆ ಮಾಡಬೇಕು. ಆಗಿದ್ದಾಗ ನಮಗೆ ದೇವನಿದ್ದಾನೆ ಎನ್ನುವಂತಹ ನಂಬಿಕೆಯೂ ಹೆಚ್ಚಾಗ್ತದೆ, ಆತನ ಜೊತೆಗಿರುವಂತಹ ವಿಶ್ವಾಸವೂ ಹೆಚ್ಚಾಗ್ತದೆ. ಜೊತೆ ಜೊತೆಗೆ ನಮ್ಮಲ್ಲಿ ಒಂದು ಒಳ್ಳೆಯ ಸ್ಫೂರ್ತಿಯನ್ನು ಹೆಚ್ಚಿಸಲಿಕ್ಕೆ ಈ ನಾಮ ಸಂಕೀರ್ತನೆ ಪ್ರೇರಣೆಯನ್ನು ನೀಡ್ತದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಲ್ಲ ಮಾತೆಯರಲ್ಲೊಂದು ವಿನಂತಿ, ಪ್ರತಿನಿತ್ಯ ತಮ್ಮ ತಮ್ಮ ಮನೆಗಳಲ್ಲಿ ಹರಿನಾಮ ಕೀರ್ತನೆಯನ್ನು ಮಾಡಿ, ಭಜನೆಯನ್ನು ಮಾಡಿ, ತನ್ಮೂಲಕ ಆ ದೇವರನ್ನು ತಮ್ಮ ಕಡೆಗೆ ಒಲಿಸಿ ಎನ್ನುವಂತಹ ವಿಚಾರವನ್ನು ತಿಳಿಸ್ತಾ, ಜೈ ಶ್ರೀರಾಮ್.